ಶ್ರೀ ಜಡೆಸಿದ್ದ ಶಿವಯೋಗಿಗಳ ಮಹಾರಥೋತ್ಸವ ಸಡಗರ ಸಂಭ್ರಮ. ಕುರುಗೋಡು ಸಮೀಪದ ಎಮ್ಮಿಗನೂರು ಗ್ರಾಮದ ಶ್ರೀ ಜಡೆಸಿದ್ದ ಶಿವಯೋಗಿಗಳ ಅರವತ್ನಾಲ್ಕನೇ ವಾರ್ಷಿಕೋತ್ಸವ ಅಂಗವಾಗಿ ಮಹಾರಥೋತ್ಸವ ಸಡಗರ ಸಂಭ್ರಮದಿಂದ ಮಂಗಳವಾರ ಜರುಗಿತು. ಇಂದು ಬೆಳಗ್ಗೆ ಆರಾಧ್ಯ ದೇವರು ಶ್ರೀ ಜಡೆಸಿದ್ದ ಶಿವಯೋಗಿ ದೇವರ ಮೂರ್ತಿಗೆ ರುದ್ರಾಭಿಷೇಕ, ಬಿಲ್ವಾರ್ಚನೆ, ವಿವಿಧ ಹೂಗಳಿಂದ ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ವಿವಿಧ ಜಿಲ್ಲೆಯಲ್ಲಿ ಭಾಗಿಯಾಗಿದ್ದ ಹಲವು ಭಕ್ತರಿಂದ ದೀಡ ನಮಸ್ಕಾರ ಸೇರಿದಂತೆ ಹರಕೆ ಸಲ್ಲಿಸಲಾಯಿತು. ದೇವಸ್ಥಾನ ಆವರಣದಲ್ಲಿ ಸುತ್ತಲೂ ಚೆಂಡು ಹೂವು, ಮಾವು, ಹಸಿರು ತೋರಣ, ವಿದ್ಯುತ್ ಅಲಂಕಾರ ಆವರಿಸಿದ್ದು ನೋಡುಗರ ಗಮನ ಸೆಳೆಯಿತು. ರಥೋತ್ಸವ ಅಂಗವಾಗಿ ಕಳೆದ ಮೂರು ವಾರದಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಜರುಗಿದವು. ಪೂರ್ವದಲ್ಲಿ ಶ್ರೀ ಮಠದಿಂದ ರಥೋತ್ಸವ ಆರಂಭಗೊಂಡು ಶ್ರೀ ತಾತನವರ ಗದ್ದಿಗೆ ಪೂಜೆ ಸಲ್ಲಿಸಿ ಪುನಃ ಮಠಕ್ಕೆ ಸಂಪನ್ನಗೊಂಡಿತು. ಈ ವೇಳೆ ಕಂಪ್ಲಿ, ಕುರುಗೋಡು, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಗುತ್ತಿಗನೂರು, ಎಚ್ ವೀರಾಪುರ, ನೆಲ್ಲುಡಿ, ಮೇಟ್ರಿ, ಪಟ್ಟಣಶೆರಗು, ಕಲ್ಲಕಂಬ, ಗೆಣಿಕೆಹಾಳ್, ಮುದ್ದಟನೂರು, ಸೂಗೂರು, ಮಣ್ಣೂರು, ಬಳ್ಳಾಪುರ ಸೇರಿದಂತೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಎಮ್ಮಿಗನೂರು ಗ್ರಾಮದ ಶ್ರೀ ಜಡೆಸಿದ್ದೇಶ್ವರ ಯೋ ಶಿವಯೋಗಿಗಳ ಅವರ ಅರವತ್ನಾಲ್ಕನೇ ವಾರ್ಷಿಕೋತ್ಸವ ಅಂಗವಾಗಿ ಮಹಾರಥೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು.